Hi, I am Dr. Manjunath, consultant pulmonologist and lung transplant physician at Gleneagles BGS Hospital, Kengeri. So ಇವತ್ತು ನಾವು ಕ್ವಶನ್ಸ್ಗೆ ಆನ್ಸರ್ ಮಾಡೋಣ, ಯಾರಿಗೆ ವ್ಯಾಕ್ಸಿನೇಷನ್ ಬೇಕು ಅಡಲ್ಟ್ ಅಲ್ಲಿ, ದೊಡ್ಡವರಲ್ಲಿ. ಸೊ ಯಾರೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ, ಲೈಕ್ ಅಬೋವ್ 65 ವರ್ಷದಕ್ಕಿಂತ ಜಾಸ್ತಿ ಇದ್ದವರು, ಅಥವಾ ಕ್ರಾನಿಕ್ ಡಿಸೀಸಸ್ ಅಂದ್ರೆ long standing diseases like asthma ಇದ್ದಂಥವ್ರಿಗೆ, ಅಥವಾ COPD ಇದ್ದಂಥವ್ರಿಗೆ, ಅಥವಾ ಹಾರ್ಟ್ ರಿಲೇಟೆಡ್ ಇಶ್ಯೂಸ್, ಅಥವಾ ಲಂಗ್ಸ್ ರಿಲೇಟೆಡ್ ಇಶ್ಯೂಸ್, ಅಥವಾ ಕಿಡ್ನಿ ರಿಲೇಟೆಡ್ ಇಶ್ಯೂಸ್, ಇವರಿಗೆಲ್ಲ ವ್ಯಾಕ್ಸಿನೇಷನ್ ಬೇಕಾಗುತ್ತೆ. ಏನಕ್ಕೆ ಕೊಡಬೇಕು ನಾವು ವ್ಯಾಕ್ಸಿನೇಷನ್? Because ಇವರಲ್ಲಿ ಇನ್ಫೆಕ್ಷನ್ ಆಯ್ತು ಅಂದ್ರೆ, ಎಸ್ಪೆಷಲಿ ಲಂಗ್ ಇನ್ಫೆಕ್ಷನ್ಸ್, because ಅದರಲ್ಲಿ ಫಾಸ್ಟ್ ಆಗಿ ಆಗಂತ ಇನ್ಫೆಕ್ಷನ್, ಯಾಕಂದ್ರೆ ಇದು ಒಬ್ಬರಿಂದ ಒಬ್ಬರಿಗೆ ಹರಡಂತ ಇನ್ಫೆಕ್ಷನ್. ಸೊ ಇವರಲ್ಲಿ ಇನ್ಫೆಕ್ಷನ್ ಆಯ್ತು ಅಂದ್ರೆ ಅದು ತುಂಬಾ ಸಿವಿಯರ್ ಆಗಂತ ಚಾನ್ಸಸ್ ಇರುತ್ತೆ. ಮತ್ತೆ ಅವ್ರ ಕಂಡೀಷನ್ ಏನು ಅಂಡರ್ಲೈಯಿಂಗ್ ಲಂಗ್ ಕಂಡೀಷನ್ ಅಥವಾ ಹಾರ್ಟ್ ಕಂಡೀಷನ್ ಇರುತ್ತೆ, ಅದು ವರ್ಸನ್ ಆಗಂತ ಚಾನ್ಸಸ್ ಇರುತ್ತೆ. ಮತ್ತೆ ಅವ್ರ ಹಾಸ್ಪಿಟಲೈಸೇಷನ್ ಆಗಂತ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಇದು ವ್ಯಾಕ್ಸಿನೇಷನ್ ಕೊಡೋದ್ರಿಂದ ಏನ್ ಅಡ್ವಾಂಟೇಜು? ಅದರಿಂದ ಅವ್ರದ್ದು ಇನ್ಫೆಕ್ಷನ್ ಆಗಂತ ಚಾನ್ಸಸ್ ಕಮ್ಮಿ ಆಗುತ್ತೆ, ಇನ್ಫೆಕ್ಷನ್ ಆದ್ರೂ ಸಿವಿಯರಿಟಿ ಕಮ್ಮಿ ಆಗುತ್ತೆ, ಹಾಸ್ಪಿಟಲ್ ಅಡ್ಮಿಷನ್ಸ್ ರೇಟ್ಸ್ ಕಮ್ಮಿ ಆಗುತ್ತೆ, ಮತ್ತೆ ರಿಕವರಿ ಫಾಸ್ಟ್ ಆಗುತ್ತೆ. ಇದರಿಂದ ತುಂಬಾ ಅವ್ರಿಗೆ ಅಡ್ವಾಂಟೇಜಸ್ ಆಗುತ್ತೆ. ಏನೆಲ್ಲ ವ್ಯಾಕ್ಸಿನ್ಸ್ ಇದೆ? ಒಂದು ಇನ್ಫ್ಲುಯೆನ್ಸಾ ವ್ಯಾಕ್ಸಿನ್ಸ್ ಪ್ರಿಡಾಮಿನೆಂಟ್ಲಿ ಕೊಡುವಂತದ್ದು, ಅದು ಇಯರ್ಲಿ ಕೊಡ್ತೀವಿ, ವರ್ಷಕ್ಕೊಂದ್ಸರಿ ಹಾಕ್ಸ್ಕೊಳ್ಬೇಕು. ಸೆಕೆಂಡ್ ಒನ್ PneumococcalVaccine, ಅದು ಡಿಪೆಂಡಿಂಗ್ ಆನ್ ಏಜ್ ಮತ್ತೆ ಅಂಡರ್ಲೈಯಿಂಗ್ ಕಂಡೀಷನ್ ನಾವು ಸಿಂಗಲ್ ಡೋಸ್ ಅಥವಾ ಬೂಸ್ಟರ್ ಡೋಸ್ ತರ ಕೊಡ್ತೇವೆ. Thank you.
Medicine Made Simple. Powered by GleneaglesHospitals, where good people make you feel better.